ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆರ್ ಬಿ ಐಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಎರಡನೇ ಕ್ವಾಲಿಫೈಯರ್ ಮ್ಯಾಚ್, ಅದು ಕೂಡ ನಮ್ಮ R C B versus Rajasthan Royals. ಹಾಗಾಗಿ ಸಿಕ್ಕಾಪಟ್ಟೆ ಕುತೂಹಲ ಇದೆ. ಇದೇ ಈ ಬಾರಿ ಆರ್ ಸಿ ಬಿ ಕಪ್ ಹೊಡೆಯುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇವತ್ತು ಸ್ಟ್ರಾಂಗ್ ಟೀಮ್ ಆರ್ ಆರ್ ವಿರುದ್ಧ ನಮ್ಮ ಆರ್ ಸಿ ಬಿ ಸೆಣಸಲಿದೆ. ಇದೆಲ್ಲದರ ನಡುವೆ ಒಂದು ಖುಷಿ ಅಥವಾ ಸಮಾಧಾನಕರ ವಿಚಾರ ಏನಪ್ಪಾ ಅಂತ ಅಂದ್ರೆ, ಈ ಆಡಿರುವಂಥ ನಾಲ್ಕು ಮ್ಯಾಚ್ಗಳಲ್ಲೂ ಕೂಡ ಆರ್ ಆರ್ ಟೀಮ್ ಸೋಲ್ತಾ ಬಂದಿದೆ. ಹಾಗಾಗಿ ಅವರಿಗೆ ಒಂದು ವೀಕ್ನೆಸ್ ಅಂತಾನೆ ಹೇಳ್ಬೋದು. ಆದರೆ ನಮ್ಮ ಒಂದು ಆರ್ ಸಿ ಬಿ ಸತತವಾಗಿ ಆರು ಪಂದ್ಯಗಳನ್ನು ಗೆದ್ದು ಪ್ಲೇ ಆಫ್ಗೆ ಬಂದಿರುವುದು. ಹಾಗಾಗಿ ಸ್ಟ್ರಾಂಗ್ ಮೈಂಡ್ ಇಟ್ಕೊಂಡು ಇವತ್ತು ಕೂಡ ಬರ್ತಾರೆ. ಇವತ್ತು ಗೆಲ್ಲುವಂಥ ಫೇವ್ರೇಟ್ ತಂಡ ನಮ್ಮ ಆರ್ ಸಿ ಬಿ ಆಗಿ ಹೊರಹೊಮ್ಮ ಹೊರಹೊಮ್ಮಿದೆ. ಹಾಗಾಗಿ ಇವತ್ತಿನ ಈ ಎರಡೂ ತಂಡಗಳ ಏನು ವೀಕ್ನೆಸ್ ಏನು, ಜೊತೆಗೆ ಸ್ಟ್ರೆಂತ್ ಏನು ಅನ್ನೋದನ್ನು ಕೂಡ ಗಮನಿಸ್ತಾ ಹೋಗೋಣ. ಈಗ ಆರ್ ಸಿ ಬಿ ಮೊದಲಿಗೆ ಇವರ ಸ್ಟ್ರೆಂತ್ ಏನು? ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಫಾರ್ಮ್ನಲ್ಲಿದ್ದಾರೆ. ಇವತ್ತು ಕೂಡ ಅದ್ಭುತವಾದಂಥ ಆಟವನ್ನು ಆಡುವಂಥ ಎಲ್ಲ ಸಾಧ್ಯತೆ ಇದೆ. ಇದರ ಜೊತೆಗೆ ನಮ್ಮ ನಾಯಕ ಡುಪ್ಲೆಸಿ ಜೊತೆಗೆ ರಜತ್ ಪಟ್ಟಿದಾರ್ ಅಬ್ಬರಿಸುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇನ್ನು ನಮ್ಮ ಗ್ರೀನ್ ಆಲ್ರೌಂಡ್ ಆಟ ಸಖತ್ತಾಗಿ ಆಡ್ತಾ ಇದ್ದಾರೆ. ಇದರ ಜೊತೆಗೆ ದಿನೇಶ್ ಕಾರ್ತಿಕ್ ಒಳ್ಳೆ ಫಿನಿಶಿಂಗ್ ಮಾಡಿಕೊಡ್ತಾರೆ ತಂಡಕ್ಕೆ. ಇನ್ನು ಎದುರಾಳಿ ಬ್ಯಾಟರ್ಗಳನ್ನ ನಮ್ಮ ಸ್ಪಿನ್ನರ್ಗಳು ಕಟ್ಟಿ ಹಾಕ್ತಾ ಇದ್ದಾರೆ. ಇದು ಆರ್ ಸಿ ಬಿಯ ಸ್ಟ್ರೆಂತ್ ಅಂತ ಹೇಳ್ಬೋದು. ಇನ್ನು ಆರ್ ಸಿ ಬಿಯ ವೀಕ್ನೆಸ್ ಏನು? ಆರಂಭಿಕರು ವಿಫಲರಾದ್ರೆ ಕೈ ಕೊಡುವ ಮಧ್ಯಮ ಕ್ರಮಾಂಕ. ಅಂದ್ರೆ ನಮ್ಮ ಓಪನರ್ಸ್ ಏನಾದರೂ ಕೈ ಕೊಟ್ಬಿಟ್ರೆ ಇನ್ನುಳಿದವರು ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಕೂಡ ಕೈ ಕೊಟ್ಬಿಡ್ತಾರೆ, ಸರಿಯಾಗಿ ಆಡೋದಿಲ್ಲ ನಿಂತ್ಕೊಂಡು ಅನ್ನೋದು ಗೊತ್ತಿರುವಂಥ ವಿಚಾರ. ಅದು ಇವರ ವೀಕ್ನೆಸ್. ಇನ್ನು ಸ್ಥಿರತೆಯನ್ನ ಕಳೆದುಕೊಂಡಿದ್ದಾರೆ, ಅಂದ್ರೆ ಫಾರ್ಮ್ನಲ್ಲಿ ಇಲ್ಲ ನಮ್ಮ ಆಲ್ರೌಂಡರ್ ಗ್ಲೇನ್ ಮ್ಯಾಕ್ಸ್ವೆಲ್. ಕಳೆದ ಬಾರಿ ಒಂದು ಹದಿನಾಲ್ಕು ರನ್ ಹೊಡೆದಿದ್ದಾರೆ, ಅದು ಕೂಡ ಒಳ್ಳೆಯ ಆಟ. ಆದರೆ ಇವತ್ತು ಅವರಿಂದ ಉತ್ತಮವಾದಂಥ ಆಟವನ್ನು ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇನ್ನು ನಿರ್ಣಾಯಕ ಘಟ್ಟದಲ್ಲಿ ವೇಗಿಗಳು ದುಬಾರಿಯಾಗಿ ಬಿಡ್ತಾರೆ. ಅಂದರೆ ನಮ್ಮ ವೇಗದ ಬೌಲರ್ಸ್ ಯಾರು ಚೆನ್ನಾಗಿ ಮಾಡ್ತಾ ಇಲ್ಲ ಅನ್ನೋದು ಒಂದು ಇದ್ದೇ ಇದೆ. ಆದರೆ ಇತ್ತೀಚಿನ ಏನು ಪಂದ್ಯಗಳಲ್ಲಿ ವೇಗದ ಬೌಲರ್ಸ್ ಕೂಡ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಇದು ನಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್. ಇನ್ನು ಆರ್ ಆರ್ ತಂಡದ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಬಗ್ಗೆ ಗಮನಿಸ್ತಾ ಹೋಗೋದಾದರೆ, ಮೊದಲಿಗೆ ಸ್ಟ್ರೆಂತ್ ಏನು ಇವರದ್ದು? ನಾಯಕ ಸಂಜು ಸ್ಯಾಮ್ಸನ್, ರಿಯಾನ್ ಪರಾಗ್ ಸ್ಫೋಟಕವಾಗಿ ಆಟ ಆಡ್ತಾರೆ. ಒಳ್ಳೆಯ ಮೊತ್ತವನ್ನು ಕಲೆ ಹಾಕುವಲ್ಲೂ ಕೂಡ ಇವರು ಸಹಾಯವನ್ನ ಮಾಡ್ತಾರೆ ತಂಡಕ್ಕೆ. ಜೊತೆಗೆ ಅನುಭವಿ ಸ್ಪಿನ್ನರ್ಗಳಾದಂಥ ಚಹಲ್ ಜೊತೆಗೆ ಆರ್ ಅಶ್ವಿನ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ವಿಕೆಟ್ ಟೇಕಿಂಗ್ ಬೌಲಿಂಗ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಬೌಲ್ಟ್ ಜೊತೆ ಸಂದೀಪ್ ಶರ್ಮಾ, ಆವೇಶ್ ಖಾನ್ ಬಹಳ ಅದ್ಭುತವಾದಂಥ ಬೌಲಿಂಗ್ ದಾಳಿ ಮಾಡ್ತಾರೆ. ಇದು ಇವರ ಪ್ರಾಬಲ್ಯ ಅಥವಾ ಸ್ಟ್ರೆಂತ್ ಅಂತ ಹೇಳ್ಬೋದು. ಇನ್ನು ವೀಕ್ನೆಸ್ ಅಥವಾ ದೌರ್ಬಲ್ಯ ಏನಪ್ಪಾ ಅಂತ ಅಂದರೆ ಜೋಸ್ ಬಟ್ಲರ್ ಗೈರು. ಜೋಸ್ ಬಟ್ಲರ್ ಇಂಗ್ಲೆಂಡ್ ತಂಡಕ್ಕೆ ಹೋಗಿದ್ದಾರೆ, ಅಂದರೆ ಇಂಗ್ಲೆಂಡ್ಗೆ ಹೋಗಿದ್ದಾರೆ, ಅವರ ತಂಡವನ್ನು ಕೂಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಒಂದು ಅವ್ರು ಇಲ್ಲದೆ ಇರೋದು ಅಥವಾ ಅವರ ಗೈರು ಹಾಜರಿ ಸಹಜವಾಗಿ ಅವರಿಗೆ ಹೊಡೆತ ಆಗುತ್ತೆ ಅನ್ನೋದು ಕೇಳಿ ಬರ್ತಾ ಇರುವಂಥ ಮಾತು. ಜೊತೆಗೆ ಅನುಭವಿ ಆರಂಭಿಕನ ಕೊರತೆ ಇದ್ದೇ ಇದೆ. ಇನ್ನು ನಮ್ಮ ಯಶಸ್ವಿ ಜೈಸ್ವಾಲ್ ಅವರು ಈ ಬಾರಿ ಲಯದಲ್ಲೇ ಇಲ್ಲ, ಫಾರ್ಮ್ನಲ್ಲಿ ಕಂಡು ಬರ್ತಾ ಇಲ್ಲ. ಜೊತೆಗೆ ಮ್ಯಾಚ್ ಫಿನಿಶ್ ಮಾಡಬಲ್ಲಂಥ ಒಳ್ಳೆಯ ಮ್ಯಾಚ್ ಫಿನಿಷರ್ ಬ್ಯಾಟ್ಸ್ಮನ್ಗಳು ಇಲ್ಲ ಅನ್ನೋದು ಈ ತಂಡವನ್ನು ಕಾಡ್ತಾ ಇರುವಂಥ ಒಂದು ವಿಚಾರ. ಹಾಗಾಗಿ ನಾವು ಅಳೆದು ತೂಗಿ ನೋಡಿದರೆ ಯಾಕೋ ಆರ್ ಸಿ ಬಿನೇ ಗೆಲ್ಲುವ ಫೇವ್ರೆಟ್ ತಂಡ ಅಂತ ಅನ್ನಿಸ್ತಾ ಇದೆ. ಇನ್ನು ಇಷ್ಟು ವರ್ಷಗಳಲ್ಲಿ ಬರೋಬ್ಬರಿ ಮೂವತ್ತು ಬಾರಿ ಆರ್ ಸಿ ಬಿ ಮತ್ತು ಆರ್ ಆರ್ ಮುಖಾಮುಖಿ ಆಗಿದ್ದಾವೆ. ಅದರಲ್ಲಿ ಆರ್ ಸಿ ಬಿನೇ ಮೇಲುಗೈ ಸಾಧಿಸಿದೆ. ಅಂದರೆ ಆರ್ ಸಿ ಬಿ ಹದಿನೈದು ಮ್ಯಾಚ್ಗಳನ್ನು ಗೆದ್ದಿದೆ ಮೂವತ್ತು ಪಂದ್ಯಗಳಲ್ಲಿ, ರಾಜಸ್ಥಾನ್ ಹದಿಮೂರು ಮ್ಯಾಚ್ಗಳಲ್ಲಿ ಗೆದ್ದಿದೆ. ಅಂದರೆ ಇಲ್ಲೂ ಕೂಡ ಆರ್ ಸಿ ಬಿದೇ ಪ್ರಾಬಲ್ಯ. ಹಾಗಾಗಿನೇ ಈ ಬಾರಿ ನಮ್ಮ ಆರ್ ಸಿ ಬಿ ಗೆಲ್ಲುವ ಫೇವ್ರೆಟ್ ತಂಡವಾಗಿದೆ. ಆರ್ ಆರ್ ಯಾವ ರೀತಿಯಾಗಿ ಆಡುತ್ತೆ ಇವತ್ತು ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಆದರೆ ಈ ಒಂದು ಪಿಚ್ನಲ್ಲಿ ಇನ್ನೂರು ಪ್ಲಸ್ ಹೊಡೆದವ್ರಿಗೆ ಬಹಳ ಲಾಭ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿನೇ ಯಾರು ಟಾಸ್ ಗೆಲ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಟಾಸ್ ಎಲ್ ಯಾರು ಗೆಲ್ತಾರೋ ಅವರಿಗೆ ಇಲ್ಲಿ ಗೆಲುವು ಸುಲಭ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಯಾರು ಟಾಸ್ ಗೆಲ್ತಾರೆ, ಟಾಸ್ ಆದ ನಂತರ ಯಾವ ರೀತಿಯಾಗಿ ಆಟ ಆಡ್ತಾರೆ ಎಲ್ಲರೂ, ಜೊತೆಗೆ ಯಾರು ಗೆಲ್ತಾರೆ, ಯಾರು ಮತ್ತೆ ಮುಂದಿನ ಪಂದ್ಯಕ್ಕೆ ಹೋಗ್ತಾರೆ ಅಂತ ಹೇಳಿ ಕಾದ್ ನೋಡೋಣ. ಜೈ ಆರ್ ಸಿ ಬಿ.